ಏ ಹುಡುಗಿ, ಬಾಯಿಲಿ, ಎಲ್ಲ ಹೊಂಟಿ? ಹಾನ್ ರೀ ಆಂಟಿ, ಹೇಳ್ರಿ. ನಾನು ಇಲ್ಲೇ ಹೊರಗೆ ಹೊಂಟೀನಿ ರೀ ಅಶಿ ಜೋಡಿ. ಅದ ಮಾರ್ಕೆಟ್ನಾಗ ಹೋಗೋದಿತ್ತಂತ್ರಿ ಆಕಿಗೆ. ಹಿಂಗಾಗಿ ಮತ್ತು ನಾನು ಊರಿಗೆ ಹೋಗ್ತೇನೆ ರೀ. ನನಗೂ ಭಾಳ ದಿನ ಆತ್ರಿ ನಾನು ಬಂದೆ. ಹಿಂಗಾಗಿ ನಾನು ಊರಿಗೆ ಹೋಗ್ತೇನೆ, ಭಾಳ ದಿನ ಆಗೈತೆ ಬಂದು. ಮತ್ತು ಮನ್ಯಾಗೂ ಕರಾತಾರ ಬಾ ಬಾ ಅಂತಂದು. ಮತ್ತು ಎರಡು ದಿನ ಇರೋದ್ರಿ, ನಂದು ಮತ್ತು ಸುಟ್ಟಿನೂ ಮುಗಿದು ರೀ. ಹಿಂಗಾಗಿ ನಾನು ಬೆಂಗಳೂರಿಗೆ ಹೋಗ್ತೀನಿ ರೀ. ಅದಕ್ಕೆ ರೀ ಒಂದಿಟ್ಟು ಸಾಮಾನು ತೊಗೊಳೋದಿತ್ತು ನನಗೆ, ಆಕಿಗೂ ತೊಗೊಳೋದಿತ್ತು ಅನ್ನತ್ತಿದ್ಲ. ಹಿಂಗಾಗಿ ಮಾರ್ಕೆಟಾಗ ಹೊಂಟಿದ್ದು ರೀ. ಹೌದು, ಹೋಗ್ಬರ್ರಿ ಹಂಗಾರ. ಹಾಂ ರೀ ಆಂಟಿ, ಆತ್ರಿ. ಏನೇನು ತರಕ್ಕೆ ಹೊಂಟಿರಿ? ಅಂದೆ ಏನಿಲ್ರಿ ಅದು, ನಾನು ಊರಿಗೆ ಹೊಂಟೇನೆ. ಹಂಗಾಗಿ ನಮ್ಮ ಮನ್ಯಾಗ ಹುಡುಗರು ಅದಾವ. ಆ ಹುಡುಗರು ಒಂದಿಟ್ಟ ಏನಾರ ಆಟಿಕೆ ಸಾಮಾನ, ಸರ, ಬಳಿ ಏನ ಅನ್ನೋದು ತೊಗೋಬೇಕ್ರಿ. ಮತ್ತೇನಿಲ್ರಿ, ಮತ್ತೇನು ತೊಗೊಳೋದಿರ್ತದೆ ಅಷ್ಟೇ. ಆಕಿ ಒಂದಿಷ್ಟು ಏನೋ ಮನೆ ಸಾಮಾನು ತೊಗೊಳೋದ್ರಿಂದ ಅಷ್ಟು ತೊಗೊಂಡು ಬರ್ತೇವೆ ರೀ ಅಷ್ಟೆ. ಹ್ಞೂ, ಆತು, ಹೋಗ್ಬರ್ರಿ. ದೌಡ್ ಬಸ್ ಐತಿ ಈಗ, ದೌಡ್ ಬರ್ರಿ ಹಂಗಾರೆ. ನೋಡ್ಕ ಇಲ್ಲಿ, ನಿನ್ನ ಸೊಸಿಗೂ ಬಸರಾಗಿದ್ರೆ ನೀನು ಆಕಿನೂ ಹುಡುಗರಿಗೆ ಏನಾರ ತರ್ದಿದ್ಲಿಲ್ಲ. ಈಕಿನೂ ಆಕಿ ಗೆಳತಿ, ಈಕಿಗೆ ಏನಾರ ಕೊಡಿಸಿ ಹೋಗ್ತಾಳೆ ಹುಡುಗರಿಗೆ ಅಂತಂದು. ನಿನಗೆ ಒಂದೀಟು ಬುದ್ಧಿ ಇಲ್ಲ. ನಿನ್ನ ಸೊಸಿಗೆ ಎಷ್ಟು ಹೇಳಿದ್ರು ತಿಳ್ಕೊಳವ ಆತದ. ನಮ್ಮನ್ನೇನಿಲ್ಲ ಹಗ್ಗ ಬಿಟ್ಟಿ ಬಿದ್ದರ್ಗತೆ ಮಾಡ್ತಿರುವ ಎಲ್ಲರೂ ಕೂಡಿ. ನಾ ಏನಾರ ಹೇಳಕತ್ನಾರ ಆಕಿಗೆ ದಗದಕ್ಕೆ ಹೋಗು ಹೋಗು ಅಂತ ನೀವೇ ಹೇಳ್ತೀರಿ. ನಾನು ನೋಡ್ರಿ ಮಗು ಮಾಡ್ಕೊ ಮಗು ಮಾಡ್ಕೊ ಅಂತೀನಿ. ಆಕೆ ನನ್ನ ಮಾತಲ್ಲಿ ಕೇಳ್ತಾಳ. ನನ್ನ ನಾಯಿ ಹಂಗ ಬಿಡಾಡಿ ನಾಯಿಗತೆ ಮಾಡ್ತಾಳೆ ಆಕೆ. ನಾನು ನೋಡಿರ ನೀವೊಂದು ಹೇಳೋದು, ನಾ ಒಂದು ಹೇಳೋದು. ಆಕೆ ನನ್ನ ಮಾತಿನ ತಲೆ ಹಾಕೋತಾಳ ಅಂತ ತಿಳ್ಕೊಂಡೆ ನೀನು. ಆಂಟಿ, ಆಗೋ ಟೈಮಿಗೆಲ್ಲ ಹಾಕದ್ ಬಿಡ್ರಿ, ಯಾಕೆ ಟೆನ್ಷನ್ ರೀ ಈಗ, ಹೌದಿಲ್ರಿ? ಏ, ನಿನಗೆ ಗೊತ್ತಾಗೋದಿಲ್ಲ, ಗಪ್ ಕುಂದ್ರಿ ನೀ. ಹಾಂ, ಮದುವೆ ಆಗೋ ಟೈಮ್ನಾಗ ಮದುವೆ ಆಗ್ಬೇಕು, ಮಕ್ಕಳಾಗೋ ಟೈಮ್ನಾಗ ಮಕ್ಳು ಆಗ್ಬೇಕು. ಹಂಗೇನು ಬಿಟ್ಕೊಂತ ಹೋದ್ರೆ ಏನದ? ನಾಲ್ಕು ಮಂದಿ ಏನು ಅನ್ಕೋತಾರ ಓಣ್ಯಾಗ? ಹಂಗೆ ಬಿಟ್ಕೊಂತ ಹೋಗ್ಬಿಡ್ದನ ಒಟ್ಟು. ಯಾಕ್ರಿ, ಏನೋ ಮಾತಾಡತ್ತಿರಲ್ಲ? ಅಯ್ಯ, ನಾ ಏನು ಅಂದಿಲ್ಲವ. ಏನೋ ಅಂದ್ರಿ, ನನಗೇನೋ ಕೇಳಿಸ್ತ ಮಕ್ಕಳ ಹಂಗ ಹಿಂಗ ಅಂತ. ನಾ ಏನ ಬೇಕಂತ ಬಿಟ್ಟಿಲ್ಲ. ಹೋಗಿ ನಿಮ್ಮ ಹುಡುಗ ಕೇಳ್ರಿ ಏನಾಗೈತೆ ಕತಿ ಅಂತಂದು. ಬರೀ ನನ್ನ ಮ್ಯಾಗ ಹಾಕ್ಬೇಡ್ರಿ ಎಲ್ಲ. ಏ ಬಾನ, ನೀ ಹೋಗೋಣ, ಲೇಟ್ ಆಗೈತೆ ಮೊದ್ಲು. ನೋಡು ನೋಡ, ಸೊಕ್ಕಟ್ ನೋಡೋದಕ್ಕೆ ಹಂಗ. ಹಾಂ, ಗಪ್ರಿ ಬನ್ನಿ, ಎಲ್ಲ ಹೊಂಟಾವು, ಹೋಗೋಲೋಕ.